ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ನಮ್ಮದು ಚಾಪ್ ಕಟ್ರದು ಬೆಲ್ಟ್ ಸೌದೋಗಿತ್ತು ಅಂತ ಹಿರಿಸಾವೆಲ್ಲಿ ಸಿಗ್ತವೆ ಅಂದರು. ಅದಕ್ಕೆ ಅಲ್ಲಿ ಹೋಗಿದ್ವಿ, ಮಿಲ್ಕ್ ಮಿಷನ್ ಹತ್ರಕ್ಕೆ, ಅಂಗಡಿಗೆ. ಅಲ್ಲಿ ಹೋಗಿ ಬೆಲ್ಟ್ ತೊಗೊಂಡು ಹಂಗೆ ನಮ್ಮ ಅಕ್ಕರೂರಲ್ಲೇ ಹತ್ರ. ನಮ್ಮ ಅಕ್ಕನ ಮಗ ಫೋನ್ ಮಾಡಿದ್ದ, ಬನ್ನಿ ನಮ್ಮೂರಲ್ಲಿ ಯೂರಿಯಾ ಸಿಗುತ್ತೆ ತಗೊಂಡೋಗಿರಂತೆ ಅಂತ. ಹಂಗೆ ಯೂರಿಯಾ ತಗೊಂಡು ಊಟ ಮಾಡ್ಕೊಂಡು ಬರೋಕ್ಕೆ ಸರಿಯಾಗುತ್ತೆ ಅಂತ ಹೋದ್ವು. ಇದು ಹಿರಿಸಾವೆ ಗಣಪತಿ. ಏನು ಸಖತ್ತಾಗಿ ಕೂರ್ಸವ್ರೆ ಅಂದರೆ ಸೂಪರಾಗಿ ಕೂರ್ಸವ್ರೆ ಹಿರಿಸಾವೆಲಿ. ಅದು ನೋಡ್ಕೊಂಡು ಗಣಪತಿನ ಹಂಗೆ ಏಕ ಊರನ್ನ ವೀಡಿಯೋ ಮಾಡ್ಕೊಂಡು ನಮ್ಮ ಅಕ್ಕರೂರ್ಗೆ ಹೋಗಿ ಊಟ ಮಾಡ್ಕೊಂಡು 3 ಗಂಟೆ ಅಷ್ಟೊತ್ತಿಗೆ ವಾಪಸ್ ನಮ್ಮೂರಿಗೆ ಬಂದ್ವಿ. ಫುಲ್ ವೀಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಚಾಪ್ ಕಟ್ರ್ ನಟ್ಟು ಬೋಲ್ಟ್ ಮುರಿದೋಗಿತ್ತು, ತಾಮ್ರಕ್ಕೆ ಹೋಗ್ತಾ. ಹಿರಿಸಾವೆ.
ಇಲ್ಲೊಂದು ಫೋನ್ ಅಂಗಡಿ ಐತೆ.
ಪೂರ್ವಿಕಾ mobile shop.
Hello,
ಹಿರಿಸಾವೆ ಕೆರೆ.
ಇದೆಯಮ್ಮ, ಏನ್ ಮಾಡ್ತಿದ್ಯಾ? ಟೀ ಆಗಿರ್ತದಂತ.
ಇವಾಗ
ಸರ್ ಐಕಬಣ ಅಂತ ಗೊತ್ತಾಯ್ತು, ಅದಕ್ಕೆ ಕೇಳಿದೆ.
ಚಾಪ್ ಕಟ್ಟಾಗಿರೋ ತಗೊಂಡೋಗಿ ಬಿದರಿ ಕೆರೆ ನಮ್ಮ
ಹೋಯ್ತಾ ಫೋಟೋ ಕೊಟ್ಟು.
ಹೊತ್ನಳ್ಳಿ.
ಕೊತ್ತಳ್ಳಿ ಬಿಂಡಿಗ್ನೂರು. ಚಟ್ಟೇನಹಳ್ಳಿ ದೇವಸ್ಥಾನ. ಜೋರ್ ಕಂಡುತ್ತಿತ್ತಂತ ಇಲ್ಲ ಸರ್.
ನೀರು ಎಸೆಯೋದು ಮಾಡೋದು, ಹೋಗೋದು.
ಮಲ್ಲೇಶ್ವರ ದೇವಸ್ಥಾನ. ಧರ್ಮವನ್ನು ರಕ್ಷಿಸುವನ ರಕ್ಷಿಸುವುದು ಧರ್ಮ. ನೋಡಿ ಫ್ರೆಂಡ್, ನಮ್ಮಕ್ಕ ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ಅನ್ನ, ಮೊಸರು. ಈ ತಟ್ಟೆ ವಿಶೇಷತೆ ಏನಂದರೆ, 9 ತಿಂಗಳು ಮಗಿನಲ್ಲಿದ್ದಾಗ ಜಾಸ್ತಿ ದಪ್ಪಾಗಿದ್ದಾನೆ, ತೂಕ ಜಾಸ್ತಿ ಇದ್ದಾನೆ ಅಂತ ಪ್ರೈಸ್ ಕೊಟ್ಟಿದ್ರು. ಇದು ಅದೇ ತಟ್ಟೆ ಬೇಕಂತ ಊಟ ಮಾಡೋಕೆ ಹುಡುಕ್ತಿದ್ನಂತೆ. ನನಗೆ ಹೆಂಗೆ ಗೊತ್ತು, ನಾನು ಹಾಕ್ಕೊಂಬಂದಿದ್ದೆ. ನಮ್ಮ ಅಕ್ಕೆಲ್ಲ ಗ್ಯಾಸ್ ತರಕ್ಕೆ ಹೋದ್ಲು, ಬರಲಿಲ್ಲ. ಇವಾಗ ಹೋಗ್ಬೇಕು ಊರಿಗೆ ಊಟ ಮಾಡಿ. ಅಲ್ಲಿ 3 ಗಂಟೆ. ನಾವು ದಬ್ಬೆಘಟ್ಟಕ್ಕೆ ಹೋಗಿ, ಅಲ್ಲಿಂದ ಮೇಲ್ಗಳ್ಳಿಗೆ ಹೋಗಿ, ಅಲ್ಲಿಂದ ದಿಡ್ಗಕ್ಕೆ ಹೋಗಿ, ಅಲ್ಲಿಂದ ಹಿರಿಸವೆಗೆ ಹೋಗಿ, ಅಲ್ಲೆಲ್ಲ ಮಿಷನಿಗೆ ಏನೇನು ಬೇಕು ಅವೆಲ್ಲ ತೊಗೊಂಡು, ಅಲ್ಲಿಂದ ನಮ್ಮ ಅಕ್ಕವ್ರ ಊರಿಗೆ ಬಂದು ಊಟ ಮಾಡಿ ಮತ್ತು ನಮ್ಮೂರಿಗೆ ಹೋಗ್ತಾಯಿದ್ವಿ. ನಮ್ಮ ಅಕ್ಕವರು ಗ್ಯಾಸ್ ತರಕ್ಕೆ ಹೋಗಿದ್ರು, ಇವಾಗ ಬಂದ್ರು. ಬರ್ತೀವಿ, ಲೇಟ್ ಆಯ್ತು, ಹೋಗ್ತೀವಿ.
ಹಾಂ, ಅದಲ್ಲ. ಬಾಯ್ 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 ಬಾಯ್. ಬರ್ತೀವಿ ಬರ್ತೀವಿ. ಕದಬೆಳ್ಳಿ ಬಸ್ ಸ್ಟಾಪ್. ನಮ್ಮೂರಿಗೆ ಬಸ್ ರೆಡಿ ನಿಂತಿದೆ, ತುರುವೇಕೆರೆ ಟು ಕೊಬ್ಬೆಳ್ಳಿ. ನೋಡಿ ಫ್ರೆಂಡ್, ಇದು ಲಾಳಿನಕೆರೆ ಅಚಲ ಪರಮೇಶ್ವರಿ ಬಸವ. ಇದು ವರ್ಷ ಸತ್ತೋಗಿದೆ, ವಯಸ್ಸಾಗಿತ್ತು, ಆದ ಕಾರಣ ಸತ್ತೋಗಿದೆ. ನನಗೂ ತುಂಬ ಬೇಜಾರಾಗ್ತಿದೆ.